ತನ್ನ ಮನೆಯ ಎದುರು ಬೇರೊಬ್ಬ ವ್ಯಕ್ತಿ ಸ್ಕೂಟರ್ ನಿಲ್ಲಿಸಿದ್ದಾನೆ ಎಂಬ ಕಾರಣಕ್ಕೆ ಸ್ಕೂಟರ್ಗೆ ಬೆಂಕಿ ಹಚ್ಚಿರುವ ಪ್ರಕರಣವೊಂದು ಸೋಮವಾರಪೇಟೆ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. ಶಾಸಕ ಮಂತರ್ಗೌಡರ ಜನ್ಮದಿನದ ಅಂಗವಾಗಿ ಬುಧವಾರ ಮಾದಾಪುರದ ಕಾರೆಕಾಡ್ನ ಶಾದಿ ಮಹಲ್ನಲ್ಲಿ ರಕ್ತದಾನ ಶಿಬಿರ ಆಯೋಜಿಸಲಾಗಿತ್ತು. ಮಾದಾಪುರದ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಬಡಾವಣೆಯ ನಿವಾಸಿ ಬಿಎಸ್ ಜಯಾನಂದ್ ಎಂಬವರು ಬೆಳಗ್ಗೆ 10 ಗಂಟೆ ಸುಮಾರಿಗೆ ರಕ್ತದಾನ ಮಾಡಲು ಆಗಮಿಸಿದ್ದು, ಶಾದಿ ಮಹಲ್ ಎದುರಿನ ರಸ್ತೆಯ ಪಕ್ಕದಲ್ಲಿ ಸ್ಕೂಟರ್ ನಿಲ್ಲಿಸಿದ್ದರು. 10:15ರ ಸಮಯದಲ್ಲಿ ಶಾದಿ ಮಹಲ್ ಮುಂಭಾಗದ ನಿವಾಸಿಯಾದ ಓಡಿಯಂಡ ಪೃಥ್ವಿ ಏಕಾಏಕಿ ಬಂದು ನಿಲ್ಲಿಸಿದ್ದ ಸ್ಕೂಟರ್ಗೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿದ್ದು ಅಲ್ಲದೆ ಕತ್ತಿ ತೋರಿಸಿ ಕೊಲೆ ಬೆದರಿಕೆ ಹಾಕಿರುವುದಾಗಿ ಜಯಾನಂದ್ ದೂರಿನಲ್ಲಿ ತಿಳಿಸಿದ್ದಾರೆ. ಪೃಥ್ವಿ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಕೋರಿದ್ದಾರೆ.
ಮಂತ್ರಗೌಡ ಅವ್ರದ್ದು. ಹಾಗೆ ನಾವು ನಮ್ಮ ಸ್ಕೂಟಿ ತೆಗೆದು ಒಂದು ಸೈಡಿಗೆ ಹಾಕಿ ಇನ್ನು ಪ್ರೋಗ್ರಾಮ್ ಇನ್ನು ಹೋಗ್ಬೇಕು ಅಂತ ನನ್ನ ಫ್ರೆಂಡ್ಸ್ಗಳು ಯಾರು ಸಿಗುತ್ತೆ ಅವ್ರ ಹತ್ರ ಮಾತಾಡ್ತಿರುವಾಗ ಅದು ಯಾರು ಅಂತ ಗೊತ್ತಿಲ್ಲ, ಗೇಟ್ ಮುಂದ್ಗಡೆ ಒಬ್ಬ ಬಂದು ನನ್ನ ಸ್ಕೂಟಿಗೆ ಬೆಂಕಿ ಕೊಟ್ಟಿದ್ದಾನೆ. ಸ್ಕೂಟಿ ಏನಿಲ್ಲ, ಫುಲ್ಲು ಇದು ಬರ್ನಾಗಿದೆ ಮುಂದ್ಗಡೆ ಎಲ್ಲ. ಅದಕ್ಕೆ ನಮಗೆ ಏನಾದರೂ ಪರಿಹಾರ ಬೇಕು ನಮಗೆ. ಕಾರ್ಯಕ್ರಮ ಇದು ಬ್ಲಡ್ ಕೊಡೋ ಕಾರ್ಯಕ್ರಮ. ಇದು ಸೈಡ್ಲಿ ನಮ್ಮ ಒಂದು ಪಾರ್ಕಿಂಗ್ ಪ್ಲೇಸಲ್ಲಿ ಹಾಕಿದ್ದೀವಿ. ಅವನು ಅವನ ಸ್ಥಳ ಜಾಗ ಅಂತೇಳಿ ಬಂದು ನಮ್ಮ ಸ್ಕೂಟಿಗೆ ಬೆಂಕಿ ಕೊಟ್ಟಿದ್ದಾನೆ. ಫುಲ್ಲು ಮುಂದ್ಗಡೆ ಫುಲ್ಲು ಡ್ಯಾಮೇಜ್, ಏನಿಲ್ಲ. ಒಳಗಡೆ ಡಿಕ್ಕಿ ಇಕ್ಕಿ ಮತ್ತು ನಮ್ಮದು ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಸುಟ್ಟೋಗಿದೆ. ಅದಕ್ಕೆ ನಂದು ಹಳೆ ಗಾಡಿ ಕೊಟ್ಟು ನಾನು ಹೊಸ ಗಾಡಿ ಎಕ್ಸ್ಚೇಂಜ್ ಮಾಡಿದೆ. ಅದಕ್ಕೆ ಆಫರ್ ಅಂತ 50,000 ಕೊಟ್ಟಿದ್ದಾರೆ. ಇನ್ನು ಬಾಕಿ ನಾನು 80,000 ಲೋನ್ ಮಾಡಿದ್ದೀನಿ. ಅದು ನನಗೆ ತಿಂಗಳು ತಿಂಗಳು 5,000 ಕಟ್ಟಬೇಕು. ಗಾಡಿ 3 ತಿಂಗಳಾಗಿದೆ ಅಷ್ಟೇ ತೆಗೆದು. ಗಾಡಿ ಇನ್ಸೂರೆನ್ಸ್ ಮಾಡಿ ಮಾಡಬೇಕು. ಇನ್ಸೂರೆನ್ಸ್ ಮಾಡಿ ಕ್ಲಿಯರ್ ಮಾಡಿ ನಮಗೆ ಮುಂಚೆ ಹೆಂಗೆ ಇತ್ತು ಗಾಡಿ ಹಂಗೆ ಮಾಡ್ಕೊಡ್ಬೇಕು.
ಸ್ಥಳಕ್ಕಾಗಮಿಸಿದ ಪೊಲೀಸರ ವಿರುದ್ಧವೂ ಪೃಥ್ವಿ ತಿರುಗಿ ಬಿದ್ದಿದ್ದು, ಮಾದಾಪುರ ಪೊಲೀಸ್ ಉಪಠಾಣಾಧಿಕಾರಿ ಪೊನ್ನಪ್ಪ ಮತ್ತು ರೆಹಮಾನ್ ಆತನನ್ನು ಬಂಧಿಸಿದ್ದಾರೆ. ಹೊತ್ತಿ ಉರಿಯುತ್ತಿದ್ದ ಸ್ಕೂಟರ್ನ ಬೆಂಕಿ ನಂದಿಸುವಲ್ಲಿ ಸಾರ್ವಜನಿಕರು ಯಶಸ್ವಿಯಾಗಿದ್ದಾರೆ.